ಗಗ್ಗರ ಕಟ್ಟೋರ್ದುಂಬೆ ಆ ಕುರುಂಬಿಲೆ ತಿಗಲೆ ಬ್ಯಾನೆಂದು ಬೂರಿಯತ್ತ ಅವ್ವೇ ಮಲ್ಲ ಅಪಸಕುನ.
ಸೀಮಿತ ಪ್ರೇಕ್ಷಕ ವಲಯ, ವಿತರಣೆ ಸಮಸ್ಯೆ ಮತ್ತು ಹಣಕಾಸಿನ ಕೊರತೆ ಅಲ್ಲದೆ ದೊಡ್ಡ ಭಾಷಾ ಚಿತ್ರಗಳೊಂದಿಗಿನ ಸ್ಪರ್ಧೆಯ ನಡುವೆಯೂ ಕೊಂಕಣಿ ಮತ್ತು ತುಳು ಭಾಷೆಯ ಚಿತ್ರಗಳು ತನ್ನತನ ಉಳಿಸಿಕೊಂಡು ಬೆಳೆಯುತ್ತಿವೆ. ಪ್ಯಾನ್ ಇಂಡಿಯಾ ವೇದಿಕೆಗಳಲ್ಲಿ, ಅಂತಾರಾಷ್ಟ್ರೀಯ ಚಿತ್ರೋತ್ಸವಗಳಲ್ಲೂ ಪ್ರದರ್ಶನಗೊಂಡು ಪ್ರೇಕ್ಷಕರ, ವಿಮರ್ಶಕರ ಮೆಚ್ಚುಗೆ ಪಡೆದುಕೊಳ್ಳುತ್ತಿವೆ. ಸೀಮಿತ ಮಾರುಕಟ್ಟೆಯ ಪ್ರಾದೇಶಿಕ ಭಾಷಾ ಚಿತ್ರರಂಗವನ್ನ ವಿಶಾಲ ವಿಶ್ವ ಮಾರುಕಟ್ಟೆಗೆ ತಲುಪುವ ನಿಟ್ಟಿನಲ್ಲಿ ಶ್ರಮಿಸಿದ ಹಲವಾರು ನಿರ್ಮಾಪಕ, ನಿರ್ದೇಶಕರಲ್ಲಿ ರಿಚರ್ಡ್ ಕ್ಯಾಸ್ಟಲಿನೋ ಪ್ರಮುಖರೆನಿಸಿದ್ದಾರೆ. ಮಂಗಳೂರು ಮೂಲದವರಾದ ಇವರು ತುಳು, ಕೊಂಕಣಿ, ಕೊಡವ ಮತ್ತು ಕನ್ನಡ ಚಿತ್ರರಂಗದಲ್ಲಿ 5 ದಶಕಗಳಿಗೂ ಹೆಚ್ಚು ಕಾಲ ಅತ್ಯಂತ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕ್ಯಾಸ್ಟಲಿನೋ ಅವರ ನಿರ್ದೇಶನದ ಬಂಗಾರ ಪಟ್ಲೇರ್ ಬಹಳ ಸದ್ದು ಸುದ್ದಿ ಮಾಡಿದ ಯಶಸ್ವಿ ತುಳು ಚಿತ್ರವಾಗಿದೆ.
ಉಡಲ ಆಸೆ ಪೂರಾ.
ಇದು ಹಲವಾರು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಪ್ರದರ್ಶನಗೊಂಡು ಗಮನ ಸೆಳೆದಿದೆ. ಮಂಗಳೂರು ಜಿಲ್ಲೆ ಬಂಟ್ವಾಳದಲ್ಲಿ 1944ರಲ್ಲಿ ಮೇ 3ರಂದು ಜನಿಸಿದ ಕ್ಯಾಸ್ಟಲಿನೋ ವೃತ್ತಿಯಿಂದ ಆಯುರ್ವೇದ ವೈದ್ಯಕೀಯ ಸಲಹೆಗಾರರಾಗಿದ್ದರೂ ಚಿತ್ರರಂಗದ ಕಡೆಗೆ ತಮ್ಮ ಗಮನ ಕೇಂದ್ರೀಕರಿಸಿದರು. 1976ರಲ್ಲಿ ನ್ಯಾಯಗಾದ್ ಎರ್ನ ಬದಕ್ ತುಳು ಚಿತ್ರ ನಿರ್ಮಿಸಿ ನಿರ್ದೇಶಿಸಿದರು. ತಮ್ಮದೇ ಆದ ರಾಜಲಕ್ಷ್ಮಿ ಫಿಲ್ಮ್ಸ್ ಸಂಸ್ಥೆ ಸ್ಥಾಪಿಸಿ ತುಳು, ಕೊಂಕಣಿ, ಕೊಡವ ಚಿತ್ರಗಳನ್ನ ತೆರೆಗೆ ತಂದರು.
देवस्पण खंयच्याय मनशाक बदलावण करूंक शकता.
तशें न्हय माय, आमी हांगा दीस रात कश्ट काडून गण्ण पुंजावचें.
ಸೆಪ್ಟೆಂಬರ್ 8 ತುಳು ಚಿತ್ರವನ್ನ ಕೇವಲ 24 ಗಂಟೆಗಳಲ್ಲೇ ತಯಾರಿಸಿ ವಿಶ್ವ ದಾಖಲೆ ಸೃಷ್ಟಿಸಿದ ಹೆಗ್ಗಳಿಕೆ ಇವರದ್ದು.
ಪ್ರೇಮಲೋಕದ ತೋಟೊಡೆ ಜೊತೆ ಸೇರ್ದು ಸಂತೋಷ ನಿನಡ ಉರ್ಕುದು ದಿಂಚಿದು. ಪ್ರೇಮಲೋಕದ ತೋಟೊಡೆ ಜೊತೆ ಸೇರ್ದು ಸಂತೋಷ ನಿನಡ ಉರ್ಕುದು ದಿಂಚಿದು.
ಬೋಕ್ಸಾಣಿ, ಬದಿ, ಪೊನ್ನಮ್ಮ, ಕಾಜರ್ ಹಾಗೂ ಕನ್ನಡದಲ್ಲಿ ಎಲ್ಲೆಲ್ಲೂ ನೀನೆ ನನ್ನಲ್ಲೂ ನೀನೆ ಮತ್ತು ಶಾಲೆ ಮಕ್ಕಳ ಚಿತ್ರ ನಿರ್ಮಿಸಿ ನಿರ್ದೇಶಿಸಿದರು. ಇವರ ನಿರ್ದೇಶನದ ಬಂಗಾರು ಪಟ್ಲೇರ್ ರಾಷ್ಟ್ರಪತಿಯವರ ರಜತ ಕಮಲ ಪ್ರಶಸ್ತಿ, ರಾಜ್ಯದ ಅತ್ಯುತ್ತಮ ಪ್ರಾದೇಶಿಕ ಚಲನಚಿತ್ರ ಪ್ರಶಸ್ತಿಗೆ ಪಾತ್ರವಾಗಿದೆ.
ಬೋಕ್ಸಾಣೆ, ಬದಿ, ಕಾಜಾರ್ ಚಿತ್ರಗಳು ಪ್ರಾದೇಶಿಕ ಚಲನಚಿತ್ರ ಪ್ರಶಸ್ತಿ ಪಡೆದುಕೊಂಡಿವೆ. ಕಲ್ಕತ್ತಾ ಹಾಗೂ ಕ್ಯಾನೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಭಾಗವಹಿಸಿದ್ದ ಅವರ ಜೀವಮಾನ ಸಾಧನೆಗೆ ಕೆಎನ್ ಟೈಲರ್ ಪ್ರಶಸ್ತಿ ಲಭಿಸಿದೆ. ತುಳು, ಕೊಂಕಣಿ ಮತ್ತು ಕೊಡವ ಭಾಷಾ ಚಿತ್ರರಂಗಕ್ಕೆ ಅಪ್ರತಿಮ ಸೇವೆ ಸಲ್ಲಿಸಿರುವ ಇವರು 2019ನೇ ಸಾಲಿನ ಕರ್ನಾಟಕ ಚಲನಚಿತ್ರ ಜೀವಮಾನ ಸಾಧನೆಗೆ ಡಾಕ್ಟರ್ ವಿಷ್ಣುವರ್ಧನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.